ಒಂದು ಒಳ್ಳೆಯ ಕೀಟ, ಒಂದು ಅದ್ಭುತ ಜಗತ್ತು, ವಿಸ್ಮಯ. ಇದರಲ್ಲಿ ನಾವು ಪ್ರಕೃತಿಯೊಡನೆ ನಾವು ಅವಿನಾಭಾವ ಸಂಬಂಧ ಹೊಂದಿರೋದ್ರಿಂದ ಈ ಮಧು ಜಗತ್ತಿನಲ್ಲಿ ಮನುಷ್ಯನ ಪಾತ್ರ ಬಹಳ ದೊಡ್ಡದು. ನಿಮಗೆಲ್ಲ ಗೊತ್ತಿರ್ಬೋದು ಜೇನು ಅಂದರೆ ಏನು, ಅದರ ಅನುಕೂಲ ಏನು, ಅದರ ಪ್ರಾಮುಖ್ಯತೆ ಏನು ಎಲ್ಲ ಗೊತ್ತಿದೆ. ನಿಮಗೆಲ್ಲ ಏನು ಗೊತ್ತಿದೆ ಹೇಳೋದನ್ನ ಮೊದಲು ತಿಳ್ಕೊಳ್ಬೇಕು, ಆಮೇಲೆ ಗೊತ್ತಿಲ್ಲದೋದನ್ನ ಹೇಳುವ. ಜೇನು ಪೆಟ್ಟಿಗೆ ಎಷ್ಟು ಮನೇಲಿದೆ ಈಗ? ಎಲ್ಲ ಇದೆ,
ಇಲ್ಲ, ಹೆಚ್ಚಿನ ಮನೇಲಿ ಇದೆ.
ಹೆಚ್ಚಿನ ಮನೇಲಿದೆ.
ಹೆಚ್ಚಿನ ಮನೇಲಿ ಜೇನು ಯಾರು ಪೆಟ್ಟಿಗೆ
ಜೇನು
ಪೆಟ್ಟಿಗೆ ಇದೆ, ಏನಿಲ್ಲ.
ಜೇನು ಯಾರು ಜೇನು ಯಾರು ಮನೇಲಿ?
ಇರ್ಲಿ ಇರ್ಲಿ, ಅದೇ ಪೆಟ್ಟಿಗೆ ಇದ್ದು ಅದ್ರ ಬಗ್ಗೆ ಜೇನಿಂದ ಒಂದು ಗೊತ್ತಾದ್ರೆ ಸಾಕು ಮತ್ತೊಂದು.
ಏನಿಲ್ಲ, ಪೆಟ್ಟಿಗೆ ಇದೆ.
ಜೇನು ಪೆಟ್ಟಿಗೆ ಹತ್ರ ಹೋಗೋರು ಎಷ್ಟು ಜನ ಅದರಲ್ಲಿ?
ಬೇಗ ಗೊತ್ತಿಲ್ಲ.
ಕಾಲಿದ್ರೆ
ಈ ಜೇನು ಪೆಟ್ಟಿಗೆಯಲ್ಲಿ 4 ಪಾರ್ಟ್ ಉಂಟು. ಒಂದು ಅಡಿ ಹಲಿಗೆ, ಇದು ಸಂಸಾರ ಕೋಣೆ, ಇದು ಸೂಪರ್ ಅಂತ, ಇದು ಅದಕ್ಕೆ ಮುಚ್ಚಂತ ಮುಚ್ಚಳ. ಇದರಲ್ಲಿ ಹೇಗೆ ಅಂದರೆ ಮೊದಲು ಅಡಿ ಇದ್ರನ್ನು ಕ್ಲೀನಾಗಿ ಇಟ್ಕೋಬೇಕು ಫಸ್ಟು. ನಾವು ಯಾವುದಾದ್ರು ಒಂದು ಜೇನು ತುಂಬ್ಕೊಂಡು ಬಂದ್ವಿ ಅಂದರೆ ಅದನ್ನು ಕ್ಲೀನಾಗಿಡೋದು ಫಸ್ಟ್. ಎರಡನೇದು ಸಂಸಾರ ಕೋಣೆ. ಇದು ಕೇರಳ ಮಾದರಿ ಪೆಟ್ಟಿಗೆ ಇದು. ಇಲ್ಲದೆ ಹೋದರೆ ISI ಮಾರ್ಕಿಂದು ಇರುತ್ತೆ, ಸ್ವಲ್ಪ ದೊಡ್ಡ ಸೈಜಿಂದು 8 ಫ್ರೇಮು, ಇದು 7 ಫ್ರೇಮು. ಈ 7 ಫ್ರೇಮಲ್ಲೂ ಜೇನು ತುಂಬಿತು ಅಂದರೆ ಆ ಪೆಟ್ಟಿಗೆ ಸಮೃದ್ಧವಾಗಿದೆ ಅಂತ ಅರ್ಥ. ಆಮೇಲೆ ಅದು ರಾಣಿ ಶೆಲ್ಲು ರೆಡಿ ಆಗುತ್ತೆ ಆ ಟೈಮ್ನಲ್ಲಿ, ಗಂಡು ಹುಳನೂ ಜಾಸ್ತಿ ಆಗುತ್ತೆ. ಈ ಜೇನು ಅಂದ್ಕೂಡಲೇ ಮೊದಲು ಅದರಲ್ಲಿ 4 ಥರ ಇದೆ. ಒಂದು ಹೆಜ್ಜೇನು, ತುಡುವೆ ಜೇನು, ಕೋಲ್ ಜೇನು, ಮತ್ತು ಮುಸುರಿ ಜೇನು, ಮುಜಂಟಿ ಜೇನು ಅಂತಾರೆ. ಅದರಲ್ಲಿ ನಾವು ಸಾಕುವಂಥದ್ದು ತುಡುವಿ ಜೇನು ಮತ್ತು ಮುಜಂಟಿ ಜೇನು ಮಾತ್ರ. ಈ ಹೆಜ್ಜೇನು ಅನ್ನೋದೇನೆಂದರೆ ಅದು ಬಿಸಿಲಿಗೆ ಅಟ್ರಾಕ್ಷನ್ ಆಗಿರುತ್ತೆ, ಅದು ಬಿಸಿಲಲ್ಲೇ ಕಟ್ಟುವಂಥದ್ದು. ಈ ತುಡುವೆ ಜೇನಾದರೆ ಅದು ತಂಪನ್ನು ಬಯಸುತ್ತೆ, ನೆರಳನ್ನು ಬಯಸುತ್ತೆ. ಹಾಗಾಗಿ ನಾವು ಸಾಕೋದಿದ್ರು ಜೇನು ಪೆಟ್ಟಿಗೆನ ಯಾವಾಗಲೂ ತಂಪಲಲ್ಲೇ ಇಡಬೇಕು. ಈ ಜೇನು ಪೆಟ್ಟಿಗೆಗೆ ಜಾಸ್ತಿ ಬಂಡವಾಳದ ಅವಶ್ಯಕತೆ ಇಲ್ಲ. ಒಬ್ಬ ಜನನೂ ಒಬ್ಬರೇ ಸಾಕು. ನಮ್ಮ ಪರಿಸರ ಪ್ರಕೃತಿ ಸಮೃದ್ಧವಾಗಿಡಬೇಕು ಅಂದರೆ ಯಾರು ಒಬ್ಬರು ಮನುಷ್ಯರು ಶುರು ಮಾಡಿದ್ರು ಸಾಕು. ಒಬ್ಬರು ಮಾಡಿದ್ರು ನೆರೆಹೊರೆಯವರಿಗೂ ಅನುಕೂಲ, ಅದು ಕಡಿಮೆ ಜಾಗ ಇದ್ದರೂ ಸಾಕು. ಮತ್ತು ಇದು ತುಂಬೋದ್ರ ಬಗ್ಗೆ ಅದ್ರ ಬಗ್ಗೆ ಒಳ್ಳೆ ತರಬೇತಿ ಬೇಕು, ಕಲಿಬೇಕು ಕರೆಕ್ಟಾಗಿ. ಇದರಲ್ಲಿ ಜೇನಲ್ಲಿ 3 ಥರ ಕಾಲ ಇದೆ. ಒಂದು ಅಭಾವ ಕಾಲ, ತುಪ್ಪದ ಕಾಲ ಮತ್ತು ಅಭಿವೃದ್ಧಿ ಕಾಲ ಅಂತ. ಈ ಅಭಾವ ಕಾಲದಲ್ಲಿ ಅದಕ್ಕೆ ಜೇನುತುಪ್ಪಕ್ಕೆ ಜೇನು ಪೆಟ್ಟಿಗೆಯಲ್ಲಿ ಸ್ವಲ್ಪ ಸಕ್ಕರೆ ಪಾಕವನ್ನು ಅಗತ್ಯವಾಗಿ ಕೊಡಲೇಬೇಕು. ಅವು ಹೊಟ್ಟೆಗೇನೂ ಇರಲ್ಲ, ಹೂವು ಇರಲ್ಲ, ಪರಿಸರದಲ್ಲಿ ಯಾವುದೇ ಹೂವಿನ ಅಭಾವ ಇರುತ್ತೆ. ಆಗ ಅವನು ಚೆನ್ನಾಗಿ ರೀತಿಯಲ್ಲಿ ಸಾಕ್ಕೊಂಡ್ರೆ ಅವು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಹೊಂದ್ತವೆ. ಈ ಅಭಿವೃದ್ಧಿ ಹೊಂದೋಷ್ಟು ಕಾಲದಲ್ಲಿ ಏನಂದರೆ ಅದಕ್ಕೆ ಹೂ ಪರಾಗ ಎಲ್ಲ ತರ್ತಾ ಇದೆಯಾ ಅಂತ ನೋಡಬೇಕು, ಮಕರಂದ ಎಲ್ಲ ಇದೆಯಾ ನೋಡಬೇಕು. ಆ ಟೈಮಲ್ಲಿ ಏರಿಗಳನ್ನು ಮಾಡ್ಬೋದು, ನಾವು ಡಿವೈಡ್ ಮಾಡ್ಬೋದು. ಆ ರೀತಿಯಿಂದನೂ ನಾವು ಸಂಪಾದನೆ ಮಾಡ್ಬೋದು. ಜೇನಿಂದ ನಮಗೆ ಇಳುವರಿ ಹೆಚ್ಚುತ್ತೆ, ಅನುಕೂಲ ಆಗತ್ತೆ ಹೇಳೋದನ್ನು ಬಿಟ್ಟರೆ ಅದರಲ್ಲಿ ಇಂಟ್ರೆಸ್ಟನ್ನು ನಾವು ಇರಬೇಕು. ಅದರಲ್ಲಿ ಜೇನಿಂದ ಪ್ರಪ್ರಥಮವಾಗಿ ನಮ್ಮ ಆಯ್ಕೆ ಏನಾಗಿರಬೇಕು ಅಂದರೆ, ನಮ್ಮ ಬೆಳೆಗಳಿಗೆ ಪರಾಗಸ್ಪರ್ಶ ಆಗಬೇಕು, ಮನೆ ಲೆಕ್ಕಕ್ಕೊಂದು ತುಪ್ಪದ ಮನೆಯಲ್ಲೇ ತಿನ್ನಬೇಕು, ಅಷ್ಟು ಆಶಯ ಮೊದಲನೇದಾಗಿ ನಮ್ಮಲ್ಲಿ ಇರಬೇಕು. ಆಮೇಲೆ ಏನಿದ್ರು ಕಮರ್ಷಿಯಲ್ ಆಗ ಹೋಗೋದಾದರೆ ಹೋಗ್ಬೋದು. ಒಂದು ಪೆಟ್ಟಿಗೆ ಅಥವಾ ಎರಡು ಪೆಟ್ಟಿಗೆನ ಒಂದು 6 ತಿಂಗಳ ಇಟ್ಟು ಮೇಂಟೈನ್ ಮಾಡಬೇಕು. ಅದನ್ನ ಹೇಗೆ ಒಂದು ವಾರಕ್ಕೊಂದ್ಸಲ ಹೋಗಿ ಅದ್ರ ಸುತ್ತಮುತ್ತ ನೋಡಿ ಇರುವೆ ಇದೆಯಾ ಅಥವಾ ಯಾವ್ದಾದ್ರು ಹುಳ ಬಂದಿದೆಯಾ, ಹಲ್ಲಿ ಇದೆಯಾ, ಬಂಡಾರ ಮಡಿಕೆ ಬಂದಿದೆಯಾ, ಅದಕ್ಕೆಲ್ಲ ಏನೇನು ಅಂತ ಒಂದು ಸ್ವಲ್ಪ ನೋಡಬೇಕು. ಆಸಕ್ತಿ ಮೊದಲನೇದಾಗಿ ಇರಬೇಕು. ಮತ್ತು ಎಲ್ಲ ಒಂದು ಸಲ ಬೆಕ್ಕು ಬಂದು ಎಂತ ಕೆಡಬಿಟ್ಟಿರುತ್ತೆ, ಆ ಟೈಮಲ್ಲಿ ನಾವು ತಾಳ್ಮೆ ತಗೊಂಡು ಸಮ ಎತ್ತಿಟ್ಟು ಒಂದು 4 ಕಚ್ಚಿದ್ರು ಕಚ್ಸ್ಕೊಂಡು ಅದನ್ನ ಮೇಂಟೈನ್ ಮಾಡೋ ಒಂದು ಆತ್ಮಸ್ಥೈರ್ಯನೂ ತಂದ್ಕೊಳ್ಬೇಕು. ಅಯ್ಯೋ ಬಿದ್ದೋಯ್ತಲ್ಲ, ಮುಟ್ಟೋದೇ ಬೇಡ, ಅದ್ರ ಸಹವಾಸವೇ ಬೇಡ ಹೇಳಿ ಎರಡು ಪೆಟ್ಟಿಗೆಗೆ ನಾವು ಹಿಮ್ಮುಖರಾಗಿ ಹೋಗಬಾರ್ದು. ಏನಾಗಿದೆ ಏನಾಗಿದೆ, ಸ್ವಲ್ಪ ನಿಂತು ನೋಡೋಣ, ಸ್ವಲ್ಪ ಹೊಗೆ ಹಾಕ್ಯಾರು ನೋಡೋಣ, ಸ್ವಲ್ಪ ಕಾಯೋಣ ಅಂತ ಒಂದು ತಾಳ್ಮೆ ತಗೊಂಡು ಜೇನ್ ಹತ್ರ ಹೋಗಬೇಕು ಏನಾದ್ರು ಬಿದ್ದಾಗ, ಅವಘಡ ಆದಾಗ. ಇನ್ನು ನಿಮಗೆ ತಲೆಯಲ್ಲಿ ಏನೇನು ಕ್ವಶನ್ ಇದೆ ಕೇಳಿ.
ಗಂಡು ಜೇನುಹುಳ ಕೆಲಸವೇನು? ಗಂಡು ಒಂದು ಸತಿಯಲ್ಲಿ ಎಷ್ಟು ಜೇನನ್ನು ತಯಾರಿಸುತ್ತದೆ?
ಜೇನುತುಪ್ಪನಾ?
ಹಾಂ.
ಹಿಂದಿ ಹಿಂದಿ.
ಸರಿ ಹೇಳು.
ಹಾಂ, ಕರೆಕ್ಟ್.
ಜೇನುತುಪ್ಪ ನಾನು ತಯಾರಿಸುತ್ತದೆ.
ಅಂದ್ರೆ ಜೇನು ಯಾವ ಮಟ್ಟದಲ್ಲಿದೆ ನೋಡಬೇಕು.
ಹಾಂ.
ಚೆನ್ನಾಗಿ ಎಲ್ಲ ಫ್ರೇಮು ತುಂಬಿದ್ದು ಒಂದು ಸೂಪರ್ ಇದ್ದರೆ ಒಂದು 2 kg ತೆಗಿಬೋದು.
ಹ್ಞೂ.
ಅದು ಜಾಸ್ತಿ ಸೂಪರ್ ಇದ್ದಂಗೂ ಜಾಸ್ತಿ ಆಗುತ್ತೆ. ಟೋಟಲ್ ಆಗಿ ಒಂದು 10 kg ಆಗುತ್ತೆ ಅನ್ಬೋದು. ಆದರೆ ಎಲ್ಲ ಪೆಟ್ಟಿಗೆಲ್ಲೂ ಹಾಗೆ ಆಗುತ್ತೆ ಹೇಳಕ್ಕೆ ಬರಲ್ಲ. ಹೂವಿನ ಲಭ್ಯತೆಯನ್ನು ನೋಡಬೇಕು. ಚೆನ್ನಾಗಿ ಹೂವಾಗೋ ಟೈಮಲ್ಲಿ ಮಳೆ ಬಂತು ಅಂದರೆ ಆಗೋದಿಲ್ಲ. ನಮ್ಮ ಹತ್ರ ಒಂದು ಪೆಟ್ಟಿಗೆ ಇದೆ, ಹೊತ್ತಾಗುತ್ತೆ, ಹೊತ್ತಿದೆ, 1 ಕ್ವಿಂಟಲ್ ಆಗುತ್ತೆ ಲೆಕ್ಕ ಹಾಕಿದರೆ ಬರಲ್ಲ ಇದು.
ಅವರೇಜ್ 6 kg ಅದು.
ಜೇನು ಹುಳನ ಎಲ್ಲಿಂದ ತರ್ತೀರಿ?
ಅವ್ರ ಕಾರ್ಯಚಟುವಟಿಕೆಗಳ ಮೇಲೆ ಡಿಪೆಂಡ್.
ಅವರೇಜ್ 6 kg. ನೀವು ಎಷ್ಟಿದ್ರು ಅವರೇಜ್ 6 kg ಅದು.
ಅಷ್ಟೇ.
ಅಷ್ಟೇ.
ಆ ವರ್ಷದ ಸೀಸನ್ ಮೇಲೆ ಅದು.
ಹಾಂ,
ಹಾಂ, ಸೀಸನ್.
ಜೇನು ಹುಳನ ಎಲ್ಲಿಂದ ತರ್ತೀರಿ ಆ ಪೆಟ್ಟಿಗೆಗೆ?
ಫಸ್ಟು ಎಲ್ಲರೂ ಹಿಡ್ಕೊಂಡು ಬರಬೇಕು. ಅದು ಇರೋಂಥ ಜಾಗ ತುಡುವೆ ಜೇನು ಅಂದರೆ ಮರದ ಪೊಟ್ರೆಲಿರುತ್ತೆ ಅಥವಾ ಹುತ್ತದಲ್ಲಿರುತ್ತೆ.
ಹ್ಞೂ.
ಇಲ್ಲದೆ ಹೋದರೆ ಇರೋ ಜೇನು ಪೆಟ್ಟಿಗೆಲ್ಲ ಡಿವೈಡ್ ಮಾಡಿ ನಾವು ಮಾಡ್ಬೋದು.
ರಾಣಿ.
ಹಾಂ.
ರಾಣಿ ಶೆಲ್ ಆದ ಟೈಮಲ್ಲಿ ಮೊದಲು ಅಭಾವ ಕಾಲದಲ್ಲಿ ಕಡಿಮೆ ಇರ್ತವೆ, ಅಭಿವೃದ್ಧಿ ಕಾಲದಲ್ಲಿ ಅಷ್ಟು ಸೂಪರ್ ಕೆಳಗಿನ ಸಂಸಾರ ಕೋಣೆ ತುಂಬಿದ ಮೇಲೆ ಆ ಸಂಸಾರ ಕೋಣೆಯಲ್ಲೂ ಹೇಗೆ ಅಂದರೆ ಮೇಲಿನ ಭಾಗದಲ್ಲಿ ತುಪ್ಪ ಇರುತ್ತೆ, ನೆಕ್ಸ್ಟು ಮೊಟ್ಟೆ ಇರುತ್ತೆ, ಅದ್ರ ಕೆಳಗೆ ಲಾರ್ವಾ ಇರುತ್ತೆ.
ಆ ಟೈಮಲ್ಲಿ ಅವು ರಾಣಿ ಶೆಲ್ ಮಾಡ್ತವೆ. ನಾವು ಅದನ್ನ ಎತ್ತಿ ನೋಡಿ ಅದನ್ನ ಡಿವೈಡ್ ಮಾಡಬೇಕು. 3 ಡಿವೈಡ್ ಮಾಡ್ಬೋದು ಒಂದು ಪೆಟ್ಟಿಗೆಯಿಂದ ಸಾಮಾನ್ಯ.
ಆ ಮಾಮೂಲಿ ಹುಳಕ್ಕೂ ಇದು ರಾಣಿ ಜೇನಿಗೂ ಏನು ಡಿಫ್ರೆನ್ಸ್ ಗೊತ್ತಾಗುತ್ತೆ?
ರಾಣಿ ಜೇನು ಸ್ವಲ್ಪ ಉದ್ದ ಇರುತ್ತೆ, ತೆಳ್ಳಗೆ. ಅದರಲ್ಲಿ ರಾಣಿನೇ ಡಾಮಿನೇಟು. ಗಂಡು ಹುಳ ಯಾವ ಕೆಲಸನೂ ಮಾಡಲ್ಲ. ಕೆಲಸಗಾರ ಹುಳ ಮಾತ್ರ ಒಂದು 60 ದಿನ ಬದುಕಿರುತ್ತೆ, ಎಲ್ಲ ಕೆಲಸ ಮಾಡುತ್ತೆ. ಯಾವ್ದಾದ್ರು ಅಟ್ಯಾಕ್ ಆದರೆ ಇದು ಮಾಡೋದು.
ಜೇನಿನ ಆಯುಷ್ಯ ಅಂದ್ರೆ ಎಷ್ಟು?
ಹಾಂ, ಕೆಲಸಗಾರ ಹುಳ.
60 ದಿನ ಒಂದು ಹುಳ ಇದು ಮಾಡಿ ಕೆಲಸಗಾರರ ಹುಳಗಳ ಆಯುಷ್ಯ.
2 ತಿಂಗಳು ಆಯುಷ್ಯ.
ರಾಣಿ 2 ವರ್ಷದಿಂದ ಒಂದು 6 ವರ್ಷ ಹೇಳ್ತಾ 3.
ಅದೇನೋ ಮತ್ತೆ ಹೊಟ್ಟೆ ಹುಡ್ತಾ ಬರುತ್ತೆ, ಅದು ಗೊತ್ತಾಗಲ್ಲ ನಮ್ಗೆ ಅಷ್ಟೇ. ಅದು
ಅಲ್ಲ, ಒಂದು ಜೇನು ಹುಳು ರಾಣಿ ಬಿಟ್ಟು ಒಂದು ಹುಳುವಿನ ಆಯುಷ್ಯ ಅಷ್ಟೇ.
ಹಾಂ, ಒಂದು ಹುಳ 60 ದಿನ.
40ರಿಂದ 60 ದಿವಸ
ಕೇಳ್ಕೊಳ್ಳಿ.
ಹ್ಞೂ
ನಿಮಗೆ ಕೆಲಸದ ಸೀಸನ್ನಲ್ಲಿ 40 ದಿವಸ. ಕೆಲಸ ಹೆವಿ ಆದಾಗ ಆಯುಷ್ಯ ಕಡಿಮೆ ಆಗುತ್ತಾ ಹೋಗುತ್ತೆ.
ಹ್ಞೂ
ಓ ಹಾಗೆ
ವರ್ಷದಲ್ಲಿ
ಕೆಲಸ ಏನೂ ಇಲ್ಲ, ಮಳೆಗಾಲ ಟೈಮಲ್ಲಿ ಸ್ವಲ್ಪ ಆಯುಷ್ಯ ಎಕ್ಸ್ಟೆಂಡ್ ಆಗುತ್ತೆ ಅಷ್ಟೇ.
ಎಷ್ಟೇ? ಹಾಂ, ಅಂದರೆ
ಓ.
ವರ್ಷದಲ್ಲಿ ಅಭಿವೃದ್ಧಿ ಕಾಲ ಯಾವುದು, ಅಭಾವ ಕಾಲ ಯಾವುದು?
ಅವು ಚಲೋ.
ಅಭಾವ ಕಾಲ ಮಳೆಗಾಲ.
ಮಳೆಗಾಲ
ಆಮೇಲೆ ನವೆಂಬರ್ ಡಿಸೆಂಬರು ಈ ಜನವರಿಲಿ ಅಭಿವೃದ್ಧಿ ಕಾಲ, ಇನ್ನು ತುಪ್ಪ ಆಗಕ್ಕೆ ಶುರು.
ಹೂವು ಜಾಸ್ತಿ ಆದಂಗುವ.
ಹೂವಿನ ಕಾಯಿಗೆ ಮಳೆಗಾಲ ಕಳೆದು
ಹಾಂ, ಹೂವಿನ ಜಾಸ್ತಿ ಆದಾಗ ಈ
ನಮ್ಮಲ್ಲಿ ನೇರಳೆ ಹೂವು ಆದ ತಕ್ಷಣ ಸೀಸನ್ ಜೇನುತುಪ್ಪ ರೆಡಿ ಆಗ್ತಾ ಬರುತ್ತೆ ಅಷ್ಟೇ. ಅಷ್ಟೇ ಸರಿಯಾಗಿ ಸಿಗುತ್ತೆ.
ಮಲೆನಾಡು ತುರ್ವಿ ಜೇನಿಗೆ ಹೇಳಿ ಮಾಡಿಸಿದ್ದ ಜಾಗ ಇದು.
ಅವಕ್ಕೆ ಪ್ರಶಸ್ತವಾಗಿರುತ್ತೆ ವಾತಾವರಣ.
ಬಯಲುಸೀಮೆಗಿಂತ ಒಂದು ವರ್ಷದ ಆದಾಯ 3 ತಿಂಗಳಲ್ಲಿ ನಮಗೆ ಸಿಗೋದು ಇದರಲ್ಲಿ.
ಜೇನುಹುಳು ಕಚ್ಚಿದ ತಕ್ಷಣ ಏನು ಔಷಧಿ ಮಾಡ್ಬೋದು?
ಅದು ಒಳ್ಳೆ ಕ್ವಶನ್ ಇದೆ.
ಅರಿಶಿನ ಹಚ್ಬೋದು, ಅಡುಗೆ ಸೋಡಾ ಹಚ್ಬೋದು, ಎಲ್ಲರೂ ಸೊಪ್ಪು ಹಚ್ಚಿ ತಿಕ್ಬೋದು.
ಈರುಳ್ಳಿ. ಈರುಳ್ಳಿ.
ಅದೆಲ್ಲ
ಅವ್ರವ್ರ ಕಂಡು ಹಿಡ್ಕೊಂಡಿದ್ದು
ಅದು ಅಭ್ಯಾಸ ಆದಮೇಲೆ ಅದೇನು ಬೇಡ. ಅಭ್ಯಾಸ ಆಗದ್ರೊಳಗೆ ಅದು
ಅದರಲ್ಲಿ ಒಂದು ಮುಳ್ಳು
ಮೊದಲು ಅದು ಕಚ್ಚಿದ ಜಾಗ ನೋಡ್ಕೊ, ಅದರ ಹಂಡಿದ್ರೆ ತೆಗಿಯಕ
ಜೇನುತುಪ್ಪ ಎಲ್ಲ ಪೇಟೆಯಲ್ಲಿ 150-200 ರೂಪಾಯಿಗೆ ಸಿಗುತ್ತೆ.
ಕೈ ತೊಳ್ಕಪ್ಪ.
ನೀವು ಅದು ಒರಿಜಿನಲ್ ಅಂತ ಹೆಂಗೆ ನಂಬ್ತೀರಿ?
ನೀರು ಹಾಕಿ.
ಸರಿ ಹೇಳಿ, ನಿಂತ್ಕೊಂಡು ಹೇಳು.
ನಿಂತ್ಕೊಳ್ಳಿ, ಒಬ್ಬರೇ ಹೇಳಿ, ಸ್ಪಷ್ಟವಾಗಿ ಹೇಳಿ.
ಒಬ್ಬರೇ ಹೇಳ್ಬೇಕು.
ಅದನ್ನು ಒಂದು ಲೋಟ ತಣ್ಣದಾದ ಒಂದು ಗಾಜಿನ ಲೋಟದಲ್ಲಿ ತಣ್ಣದಾದ ನೀರು ಹಾಕಿ ಅದನ್ನು ಬಿಡುವುದು.
ಹ್ಞೂ
ಸಂಪೂರ್ಣವಾಗಿ ಕರಗದೆ ಕೆಳಗೆ ಹೋಗಿದರೆ ಅದು ನಿಜವಾದ ಜೇನು, ಕರಗಿದರೆ ಕಳಪೆ ಜೇನು.
ಕರಗಿದ್ರೆ
ಕರಗಿದ್ರೆ, ಕರಗದೆ ಇದ್ರೆ
ಕಳಪೆ ಜೇನು. ನಿಜವಾದ ಜೇನು.
ಬೆಂಕಿ ಕಡ್ಡಿಲಿ ಅದ್ದಿ ಮತ್ತೆ ಗೀರಿದ್ರು ಅದು ಹತ್ತುತ್ತೆ. ಅದು ತಂಪಿನಾಂಶ ತಗೊಳ್ಳಲ್ಲ.
ಪೇಪರ್ ಮೇಲೆ ಹಾಕಿಟ್ರು ಅದು ಹೀರ್ಕೊಳ್ಳಲ್ಲ, ಹಾಗೇ ಇರುತ್ತೆ, ಹೀರ್ಕೊಳ್ಳಲ್ಲ.
ಹಾಂ, ಪೇಪರ್ ಹಾಕಿದ್ರು ಅದು
ಸಕ್ಕರೆ ಪಾಕ ಏನಾರು ಇದ್ದರೆ ಹೀರ್ಕೊಳ್ಳುತ್ತೆ ಪೇಪರಿಗೆ, ಹೀರ್ಕೊಳ್ಳುತ್ತೆ.
ನೀರಿನ ಅಂಶ ಇದ್ರೆ ಅದು ಗೊತ್ತಾಗತ್ತೆ, ಅಥವಾ ಯಾವುದೇ ರೀತಿ ಬೇರೆ ಕಲಬೆರಕೆ ಆಗಿದೆ.
ಜೇನು ಹುಳುಗಳನ್ನು ತಗೊಂಡ್ ಬರ್ತೀವಲ್ಲ, ಹುಳುವನ್ನು ತಗೊಂಡ್ ಬಂದು ಎಲ್ಲಿ ಬಿಡ್ಬೇಕು ನಾವು ಅದನ್ನು? ಮೇಲಿಂದನೇ ತೆಗೆದು ಬಿಡ್ಬೋದಾ ಓಪನ್?
ಇಲ್ಲ ಇಲ್ಲ, ಇದು ಯಾವುದು ಇರಲ್ಲ ಅವಾಗ, ಇದೆಲ್ಲ ಇರಲ್ಲ.
ಅಲ್ಲ, ತುಂಬ ವಿಧಾನ ಇದೆ, ತುಂಬ ಈ ಕಡೆ ಈ ಕಡೆ ಬರೋದು
ಇದು ಹಿಂಗೆ ಇಷ್ಟೇ ಇರುತ್ತೆ ಪೆಟ್ಟಿಗೆ.
ಫಸ್ಟ್ ಸ್ಟಾರ್ಟ್ ಆಗ
ಮೂಲ ಪೆಟ್ಟಿಗೆ
ಸ್ಟಾರ್ಟಿಂಗ್ ಇದ್ರಲ್ಲಿ ತುಂಬಿ 2 ಸೂಪರ್ ಹಿಂಗೆ ಫ್ರೇಮಲ್ಲಿ ಇರುತ್ತೆ.
ಅವು ತತ್ತಿ ಕಟ್ಟಿರ್ತವೆ.
ಅದಕ್ಕೆ ನಾವು ಸಕ್ಕರೆ ಪಾಕ ಫೀಡ್ ಮಾಡಬೇಕು ಒಂದಿಷ್ಟು ಒಂದರಲ್ಲಿ. ಅದು ಒಂದು 2-3 ತಿಂಗಳಾದ್ಮೇಲೆ ಡೆವಲಪ್ ಆಗ್ತಾ ಬರುತ್ತೆ ಜೇನು. ನೋಡ್ತಾ ಇರ್ಬೇಕು.
ಫಸ್ಟ್ ತಗೊಂಡ್ ಬಂದ ಕೂಡಲೇ ಜೇನನ್ನು ಎಲ್ಲಿ ಬಿಡಬೇಕು ಅಂತ ಫಸ್ಟ್?
ಅದೇ
ಈ ಸಂಸಾರ ಕೋಣೆ ಅಂತ ಏನು?
ನೇರವಾಗಿ ಬಿಡ್ಬೋದಾ?
ಹಾಂ, ನೇರವಾಗಿ ಅದು ಸ್ವಲ್ಪ ತುಂಬಬೇಕು, ಅದಕ್ಕೊಂದು ಕ್ರಮ ಉಂಟು,
ಅಂದ್ರೆ ತುಂಬಬೇಕು, ಅದು ವಿಧಾನ ಇದೆ ಅದಕ್ಕೆ.
ಹ್ಮ್.
ಆ ಕ್ರಮದಲ್ಲಿ ಅದನ್ನ ರಾಣಿ ಜೇನು ಬಂದ್ಬಿಟ್ರೆ ಉಳಿದವೆಲ್ಲ ಬಂದ್ಬಿಡುತ್ತೆ.
ತುಂಬಬೇಕು. ಈ ಜೇನು ಪೆಟ್ಟಿಗೆ ತಂದು ಇಟ್ವಿ ಅಂದರೆ ಮೊದಲನೇದಾಗಿ ಅದಕ್ಕೊಂದು ಸ್ಟ್ಯಾಂಡ್ ಬೇಕು.
ಹ್ಮ್.
ಅದಕ್ಕೆ ಇರುವೆ ಗಿರುವೆ ಹತ್ತದೋದಂಗೆ ಅದಕ್ಕೊಂದು ವ್ಯವಸ್ಥೆ ಮಾಡಬೇಕು. ಇರುವೆ ಪುಡಿ ಹಾಕಬೇಕು, ಗ್ರೀಸ್ ಹಚ್ಚಬೇಕು, ಮತ್ತು ನೆರಳು ಮಾಡಬೇಕು. ಮೇಲೆ ಬಿಸಿಲು ಡೈರೆಕ್ಟ್ ಬಿದ್ದರೂ ಅವು ಇರಲ್ಲ ಅಲ್ಲಿ.
ಹ್ಮ್.
ಅಲ್ಲಿ ಇರೋಂಥ ವಾತಾವರಣ ಅದಕ್ಕೆ ನಾವು ಕೊಡಬೇಕು.
ಹ್ಮ್.
ಮತ್ತು ಪ್ರತಿದಿನ ಅದನ್ನ ಚೆಕ್ ಮಾಡ್ತಾ ಇರಬೇಕು, ಅದು ಮಕರಂದ ತರ್ತಾ ಉಂಟಾ, ಹೊಟ್ಟೆಗೆ ಏನಾದ್ರು ಇದೆಯಾ, ಅಥವಾ ಸಕ್ಕರೆ ಪಾಕ ಎರಡೆರಡೇ ದಿನ ಕೊಡಬೇಕಾ, ಅದ್ರ ಬಗ್ಗೆ ನಾವು ಲಕ್ಷ್ಯ ಕೊಡ್ತಾ ಇದ್ದರೆ ಅದು ಡೆವಲಪ್ ಆಗುತ್ತೆ, ಇಲ್ಲದ್ರೆ ಅದು ನಿಲ್ಲೋದೇ ಇಲ್ಲ.